ರಾಜ್ಯದಲ್ಲಿ ಕೊರೊನಾ ಸೋಂಕಿನ ನಾಗಾಲೋಟ, 158 ಹೊಸ ಕೇಸ್ಗಳು, 568ಕ್ಕೆ ಈಗ ಸೋಂಕಿತರ ಸಂಖ್ಯೆ ಏರಿಕೆಯಾಗಿದ್ದು, ಬೆಂಗಳೂರು ನಗರದಲ್ಲೇ 85 ಮಂದಿಗೆ ಸೋಂಕು ತಗುಲಿದೆ. ಬೆಂಗಳೂರಲ್ಲಿ ಮತ್ತೊಬ್ಬ ವ್ಯಕ್ತಿಗೆ ಈಗ JN1 ಸೋಂಕು ದೃಢಪಟ್ಟಿದೆ. ಕೊರೊನಾ ಹಾಟ್ಸ್ಪಾಟ್ ಆಗ್ತಾ ಇದೆ ಬೆಂಗಳೂರು. ಇಡೀ ದೇಶದಲ್ಲಿಯೇ ಕೊರೊನಾ ಹಾಟ್ಸ್ಪಾಟ್, ಅತಿ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇರೋದು ನಮ್ಮ ಬೆಂಗಳೂರಲ್ಲಿ. ಬರೋಬ್ಬರಿ 414 ಸಕ್ರಿಯ ಕೇಸ್ಗಳು ಬೆಂಗಳೂರಲ್ಲಿ ದಾಖಲಾಗಿರೋದು. ಕಳೆದ 12 ದಿನಗಳಲ್ಲಿ 10 ಮಂದಿ ಮಹಾಮಾರಿಗೆ ಬಲಿಯಾಗಿದ್ದಾರೆ. ಜನರಲ್ಲಿ ಈಗ ಕೆಮ್ಮು, ನೆಗಡಿ, ಜ್ವರ, ಶೀತ ಹೆಚ್ಚಾಗ್ತಾ ಇದೆ. ರೋಗಿಗಳಿಂದ ತುಂಬಿ ತುಳುಕ್ತಾ ಇದೆ ಆಸ್ಪತ್ರೆಗಳು. ಟೆಸ್ಟ್ ಮಾಡಿಸಿದವರಿಗೆಲ್ಲ ಕೊರೋನಾ ಪತ್ತೆ ಆಗ್ತಾ ಇರೋದು ಕೂಡ ಆತಂಕ. 158 ಹೊಸ ಕೇಸ್ಗಳು ಪತ್ತೆಯಾಗಿವೆ ಇವತ್ತಿಗೆ. ನಿನ್ನೆ ಬಂದಿರುವಂತಹ ರಿಪೋರ್ಟ್ ಪ್ರಕಾರ 568ಕ್ಕೇರಿದೆ ಈಗ ಸೋಂಕಿತರ ಸಂಖ್ಯೆ. ಬೆಂಗಳೂರು ನಗರದಲ್ಲೇ 85 ಮಂದಿಗೆ ಸೋಂಕು ದೃಢಪಟ್ಟಿದೆ. ಬೆಂಗಳೂರಲ್ಲಿ ಮತ್ತೊಬ್ಬ ವ್ಯಕ್ತಿಗೆ JN1 ಸೋಂಕು ಈಗ ಪತ್ತೆಯಾಗಿದೆ. ನಿನ್ನೆ ವಿಜಯಪುರ ಮೂಲದ ವ್ಯಕ್ತಿಗೆ ಕೊರೋನಾ ಸೋಂಕು JN1 ಪತ್ತೆಯಾಗಿತ್ತು. ಇದೀಗ ಮತ್ತೊಬ್ಬ ವ್ಯಕ್ತಿಗೆ JN1 ಸೋಂಕು ದೃಢಪಟ್ಟಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಟೆಸ್ಟ್ ಯಾರ್ಯಾರು ಮಾಡಿಸ್ಕೊಳ್ತಾರೋ ಅವರಿಗೆಲ್ಲ ಪಾಸಿಟಿವ್ ಬರ್ತಾ ಇರೋದು ಕೂಡ ಆತಂಕ. 414 ಸಕ್ರಿಯ ಕೇಸ್ಗಳು ಈಗ ಬೆಂಗಳೂರಲ್ಲಿ. ಕಳೆದ 12 ದಿನದಲ್ಲಿ 10 ಮಂದಿ ಮಹಾಮಾರಿಗೆ ಜೀವ ಕಳ್ಕೊಂಡಿದ್ದಾರೆ. ಇದು ಕೂಡ ಡೆತ್ ರೇಟ್ ಕೂಡ ಹೆಚ್ಚಾಗ್ತಾ ಇರೋದು ಆತಂಕಕ್ಕೆ ಕಾರಣವಾಗಿದೆ. 414 ಸಕ್ರಿಯ ಕೇಸ್ಗಳು, 10 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೂ ಕೂಡ ಕೋವಿಡ್ ಸೋಂಕಿತರ ಸಂಖ್ಯೆಯಲ್ಲಿ ಏರಿಕೆ ಆಗ್ತಾ ಇದೆ ಬಿಟ್ಟರೆ ಕಡಿಮೆ ಆಗ್ತಾ ಇಲ್ಲ. ಜನರಲಿ ಫ್ಲೂ ಲಕ್ಷಣಗಳು ಅಂದರೆ ಕೋವಿಡ್ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಈ ಫ್ಲೂ ಯಾವುದು, ಕೋವಿಡ್ ಯಾವುದು ಅಂತ ಪತ್ತೆ ಹಚ್ಚೋದಕ್ಕೆ ಟೆಸ್ಟ್ ಮಾಡಿಸೋದಕ್ಕೆ ಹೋದರೆ ಟೆಸ್ಟ್ ಮಾಡಿಸಿದವರಿಗೆಲ್ಲ ಕೋವಿಡ್ ಪಾಸಿಟಿವ್ ಕಾಣಿಸ್ತಾ ಇದೆ. ಅಂದರೆ ಆ ಮಟ್ಟಿಗೆ ಕೊರೋನಾ ಹಬ್ಬಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಕೆಮ್ಮು, ನೆಗಡಿ, ಜ್ವರ, ಶೀತ ರೋಗಿಗಳಿಂದಲೇ ಈಗ ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇವೆ. ಟೆಸ್ಟ್ ಮಾಡಿದವರಿಗೆಲ್ಲ ಕೊರೋನಾ ಪತ್ತೆ ಆಗ್ತಿರೋದು ಆತಂಕಕ್ಕೆ ಕಾರಣವಾಗಿದೆ.